SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಮುಳಬಾಗಿಲು ತಾಲೂಕಿನ ಮುಷ್ಟೂರು ಗ್ರಾಮದ ಸುದ್ದಿ. ಮುಷ್ಟೂರು ಗಂಗಮ್ಮನಿಗೆ ಪ್ರತಿ ವರ್ಷ ಅದ್ದೂರಿಯಾಗಿ ದೀಪೋತ್ಸವ ಕಾರ್ಯಕ್ರಮವು ನಡೆಯುತ್ತದೆ. ಈ ಗಂಗಮ್ಮ ತಾಯಿಗೆ ಮುಷ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಮಾರು 10ಕ್ಕೂ ಹೆಚ್ಚು ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ತಂಬಿಟ್ಟು ದೀಪವನ್ನು ಸಲ್ಲಿಸಲು ಬರುತ್ತಾರೆ. ಗಂಗಮ್ಮನಿಗೆ ಹರಕೆ ಹೊತ್ತುಕೊಂಡು ತಂಬಿಟ್ಟು ದೀಪ ಸಲ್ಲಿಸಿದರೆ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾಳೆ ಎಂಬ ಪ್ರತೀತಿ ಇದೆ. ಇಷ್ಟು ವೈಭವದಿಂದ ನಡೆಯುವ ಮುಷ್ಟೂರು ಗಂಗಮ್ಮನ ದೀಪೋತ್ಸವಕ್ಕೆ ದೇವಾಲಯವು ಸುಂದರವಾಗಿ ಕಾಣಲು ಜೆಡಿಎಸ್ ಮುಖಂಡ, ಸಮಾಜ ಸೇವಕ ಹಾಗೂ ಕೆಪಿ ಟ್ರಾವೆಲ್ಸ್ ಮಾಲೀಕರಾದ M Gollahalli ಪ್ರಭಾಕರ್ ಅವರು ಪುಷ್ಪಾಲಂಕಾರವನ್ನು ವಿಧ ವಿಧವಾದ ಪುಷ್ಪಗಳಿಂದ ವಿಶೇಷವಾಗಿ ಅಲಂಕಾರ ಮಾಡಿಸಿದ್ದಾರೆ. ಪ್ರಭಾಕರ್ ಅವರು ಕಳೆದ ವರ್ಷ ದೀಪೋತ್ಸವದಲ್ಲಿ ಸಮೃದ್ಧಿ ಮಂಜುನಾಥ್ ಅವರು ಶಾಸಕರಾದರೆ ತಾಯಿಗೆ ಯಾವುದಾದರೂ ಒಂದು ರೀತಿಯಲ್ಲಿ ಸೇವೆ ಮಾಡುತ್ತೇನೆ ಎಂದು ಹರಕೆ ಹೊತ್ತಿದ್ದರಂತೆ. ಸಮೃದ್ಧಿ ಮಂಜುನಾಥ್ ಅವರು ಶಾಸಕರಾಗಿ ಗೆದ್ದಿರುವುದರಿಂದ ಈ ವರ್ಷ ಗಂಗಮ್ಮ ತಾಯಿಗೆ ಹಾಗೂ ದೇವಾಲಯಕ್ಕೆ ಸುಂದರವಾಗಿ ಅಲಂಕಾರ ಮಾಡಿಸಿದ್ದಾರೆ. ತಾಲೂಕಿನಲ್ಲಿ ತನ್ನದೇ ಆದ ಹೆಸರಿನಲ್ಲಿ ತನ್ನ ಕೈಲಾದಷ್ಟು ಸಹಾಯ ಮಾಡಿ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ M Gollahalli ಗ್ರಾಮದ ಜೆಡಿಎಸ್ ಮುಖಂಡ ಪ್ರಭಾಕರ್.
ಸತತವಾಗಿ ನಮ್ಮ ಮುಷ್ಟೂರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಪಂಚಾಯತಿ ಎಲ್ಲ ಪ್ರತಿ ವರ್ಷ ಈ ಸಂಕ್ರಾಂತಿ ಹಬ್ಬ ಮತ್ತು ಜಾತ್ರೆಯನ್ನ ಮಾಡುತ್ತೇವೆ. ಅದ್ರ ಪ್ರಕಾರವಾಗಿ ದಾನಿಗಳು ಯಾರೇ ಇರ್ಲಿ, ನಮ್ ದೇವ್ರಿಗೆ ಬೇಕು ಅಂದಿದ ತಕ್ಷಣ ಅವರೇ ಬಂದು ಕೊಡ್ತಾರೆ. ಅದರಲ್ಲಿ ನಮ್ಮ ಪ್ರಭಾಕರಣ್ಣವರು ಕೇಳಿದ ತಕ್ಷಣ ನೀನ್ ಏನ್ ಹೇಳಿದ್ರೆ ಅದು ಕೊಡ್ತೀನಿ ಅಂತ ಹೇಳಿ ನಮ್ಮ ಗ್ರಾಮಸ್ಥರಿಗೆ ಮಾತು ಕೊಟ್ರು. ಅದ್ರ ಪ್ರಕಾರ ಇವಾಗ ಈ ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ನಮ್ಮ ಪ್ರಭಾಕರಣ್ಣವರು ಮಾಡಿದ್ರು. ಸದಾ ಈ ಸೇವೆ ಮಾಡ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಅವ್ರಿಗೂ ಮತ್ತೆ ಮತ್ತೆ ಒಂದು ಅವಕಾಶ ಮಾಡ್ಕೊಳ್ಳಿ ಅಂತ ನಮ್ಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ನಾಲ್ಕು ಮಾತುಗಳನ್ನ ಆಡ್ತಾ ಇದ್ದೀನಿ.